ಅದಕ್ಕೊಂದು ಇಂಡಿಕೇಟರ್ ಅಂತ ಹೇಳಿ ಬರ್ತೈತಿ. ಆ ಇಂಡಿಕೇಟರ್ ಅಂದ್ರೆ ಡೈರೆಕ್ಟ್ ಡಿಸ್ಪ್ಲೇ ಹೋದ್ರೆ ಏನ್ ತೊಂದರೆ ಇಲ್ಲ. ಆ ಇಂಡಿಕೇಟರ್ ಅಂದ್ರೆ ಎರಡು ವೈರ್ ತಗೊಂಡಾರ ಅವರು. ನಮ್ಮ ಶಶಿಕಾಂತ ಗುರೂಜಿ ಅವರು ರಾಜ್ಯ ಗೌರವ ಅಧ್ಯಕ್ಷರು ಬಂದರು. ಅವರಿಗೆ ತಾವೆಲ್ಲ ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕು. ಇವತ್ತು ಏನಾತಪ್ಪ ಅಂತಂದ್ರೆ ಏನು ನಿಮ್ಗೆ ಹೇಳತ್ತೀನಿಲ್ಲ, ಡಿಸ್ಪ್ಲೇ ಅಂತಂದ್ರೆ ಇಂಡಿಕೇಟರ್, ಇಂಡಿಕೇಟರ್ ಅಂದ್ರೆ ಡೈರೆಕ್ಟ್ ಡಿಸ್ಪ್ಲೇ ಹೋಗ್ಬೇಕಾಗಿತ್ತು. ಇಲ್ಲಿಂದ್ರ ಅದೇನ್ ನಾವು ಡಿಜಿಟಲ್ ಕಾಟ ಕುಣಿಸಿದ್ರ ಅವ್ರು ಏನ್ ಮಾಡ್ಯಾರಪ್ಪ ಅಂತಂದ್ರ ಅಲ್ಲೂ ತೋ ನಂಬರ್ ಮಾಡತ್ತಾರ. ಅಲ್ಲಿ ಎರಡು ವೈರ್ ಅನ್ನು ಬಿಟ್ಟಾರ. ಒಂದ ಕಂಪ್ಯೂಟರ್ ಹೋಗಾಕ, ಒಂದೇನೈತಿ ಪ್ರಿಂಟ್ ತೆಗಿಯಾಕ. ಎಷ್ಟು ತೂಕ ಬತ್ತನೋ ಪ್ರಿಂಟ್ ತೆಗಿಬೇಕಲ್ಲ, ಪ್ರಿಂಟ್ ಮತ್ತ ಅದು ಸ್ಕ್ಯಾನ್ ಕೂಡ ಇರ್ತೈತಿ. ಅವ್ರು ಏನ್ ಮಾಡ್ಯಾರಪ್ಪ ಅಂದ್ರ ಎರಡು ವೈರ್ ಬಿಟ್ಟ ಆ ಕಂಪ್ಯೂಟರ್ದಾಗ ಏನ್ ಮಾಡ್ಯಾರ ಅಂದ್ರ ಸಾಫ್ಟ್ವೇರ್ ರೆಡಿ ಮಾಡಿರ್ತಾರ್ರಿ ಶಂಕರಕ್ಕರ್. ಸಾಫ್ಟ್ವೇರ್ ರೆಡಿ ಮಾಡಿ ಅದು ಆಟೋಮೆಟಿಕ್ ಏನ್ ಮಾಡ್ತೈತಪ್ಪ ಅಂದ್ರೆ ಇಲ್ಲಿ 9-10 ಟನ್ ಇಲ್ಲಿ ಬಂದೈತಿ ಅಂತಂದ್ರ ಡಿಸ್ಪ್ಲೇ ಇದೇನೋ ಮೊದಲು ಡಿಜಿಟಲ್ದಾಗ, ಆಮೇಲೆ ಡೈರೆಕ್ಟ್ ಇಂಡಿಕೇಟರ್ ಹೋಗತೈತಿ. ಇಂಡಿಕೇಟರ್ ಅಂದ್ರೆ ಕಂಪ್ಯೂಟರ್ ಹೋಗತೈತಿ. ಕಂಪ್ಯೂಟರ್ ಒಳಗ ಒಂದ್ ಸಾಫ್ಟ್ವೇರ್ ಸೆಟ್ ಮಾಡಿ ಆಟೋಮೆಟಿಕ್ ಅದು 9 ಟನ್ ಡಿಸ್ಪ್ಲೇ ತೋರಿಸ್ಬಿಡ್ತೈತಿ. ಅದನ್ನ ನಾವು ಸ್ವತಃ ಒಂದು ಕಾರ್ಖಾನೆಗೆ ಹೋಗಿ ವಿಸಿಟ್ ಮಾಡಿ ಅದನ್ನ ಮೊನ್ನೆ ಕೂಡ ಅಲ್ಲಿ ಮೀಟಿಂಗ್ದಾಗ ಐತಿದ್ದು. ಆ ಕಂಪ್ಯೂಟರ್ ವೈರ್ ಏನೈತ್ಲ ಸಂಪೂರ್ಣ ಸೀಸ್ ಮಾಡಬೇಕು, ಅದರ ಅವಶ್ಯಕತೆ ಇಲ್ಲ. ಪ್ರಿಂಟ್ ಅವಶ್ಯಕತೆ ಐತಿ, ಎಷ್ಟು ತೂಕ ಅದು ಪ್ರಿಂಟ್ ಬರ್ತೈತಿ, ಅಲ್ಲಿ ಸ್ಕ್ಯಾನರ್ ಇರ್ತೈತಿ, ಆಟೋಮೆಟಿಕ್ ಅವರಿಗೆ ಆ ಸ್ಕ್ಯಾನ್ ಮೇಲೆ ಎಷ್ಟು ತೂಕ ಬಂದೈತಿ ಅಂತ ಹೇಳಿ ಅವ್ರ ಕಾರ್ಖಾನೆ ಅವ್ರು ಮಾಡ್ಕೋಬಹುದು. ಅದನ್ನ ಕೂಡ ಅಲ್ಲಿಯೂ ಮಾಡಿದ್ವಿ. ಆಮೇಲೆ ತೂಕದಾಗದಿಂದ ವ್ಯವಸ್ಥೆ ಮುಗೀತು. HNT ಏನ್ ಮಾಡತ್ತಾರಪ್ಪ ಅಂತಂದ್ರ 80 ಕಿಲೋಮೀಟರ್ ಕಬ್ಬನ್ನು ತಂದದ್ದ ಈ 10 ಕಿಲೋಮೀಟರ್ 20 ಕಿಲೋಮೀಟರ್ ಇರ್ತಕ್ಕಂತ ರೈತನ ಮೇಲೆ ಹಾಕತ್ತಾರ. ನಾವೇನ್ ಹೇಳತ್ತಿದ್ದು, ನೀವು 100 ಕಿಲೋಮೀಟರ್ ತಗೊಂಬರ್ರಿ, ನಮ್ದು 20 ಕಿಲೋಮೀಟರ್ದಾಗ ಸಾಕಷ್ಟ ಇವ ಸುತ್ತಮುತ್ತ ಕಬ್ಬುಗಳು ಅದಾವ, ಅದಾವಿಲ್ರಿ? 20 ಕಿಲೋಮೀಟರ್ದಾಗ ಕಾರ್ಖಾನೆಗಳು ಕಬ್ಬು ಅದಾವ. ನೀವು ಇಲ್ಲೇ 400 ರೂಪಾಯಿ ನಮಗೆ ಜಾಸ್ತಿ ಬೆಲೆ ಕೊಟ್ಟಿರತ್ತಂದ್ರ ನಾವು ಅಲ್ಲಿ ಇಲ್ಲಿ ಕಬ್ಬು ಕಳ್ಸೋದು ಬೇಕಾಗಿಲ್ಲ. ನೀವು ಅದನ್ನ ಕಾರ್ಖಾನೆ ಅವ್ರು ತೀರ್ಮಾನ ಮಾಡ್ರಿ. ನಮ್ಮ ರೈತರಿಗೆ ಅದು FRP ಅಂತೇನ್ ಇವತ್ತ ಈ 10-25 ರಿಕವರಿಗೆ 3555 ರೂಪಾಯಿ ಏನ್ ಇವತ್ತು FRP ಘೋಷಣೆ ಆಗೈತಿ. ಇದ್ರೊಳಗ ಅವ್ರು ಏನ್ ಮಾಡತ್ತಾರಂದ್ರ 950 1000 ರೂಪಾಯಿ ನಮ್ಮ ತಲೆ ಕಟ್ಟತ್ತಾರ. ಬಾಳ ಅಂತಂದ್ರ ಅದು 700 ರೂಪಾಯಿ, ಬಾಳ ಹೆಚ್ಚು ಮಾಡ್ಯಾರಪ್ಪ ಅಂದ್ರೆ 750. ಕೇಳ್ರಿ, ಅವ್ರ ಏನ್ ಮಾಡತ್ತಾರ, ಎಷ್ಟು ಮುರಿದ್ರ ನಮಗಿಲ್ಲಿ 750 ಮತ್ತು 1000ಕ್ಕೆ ಎಷ್ಟು ಫರಕ್ ಆತ್ರಿ?
350-400 ರೂಪಾಯಿ ಇಲ್ಲಿ ಫರಕ್ ಮಾಡಿ ನಮಗ್ ನಾವೇನ್ ಹೇಳಿದ್ವು, ನಮಗ್ 20 ಕಿಲೋಮೀಟರ್ ಏನ್ ನಿಮ್ಮ ರೂಲ್ಸ್ ಐತಿ ನಮ್ದ, ಇದನ್ನ 20 ಕಿಲೋಮೀಟರ್ ಮಾಡ್ರಿ, 100 ಕಿಲೋಮೀಟರ್ ಕಬ್ಬು ತಗೊಂಬರ್ರಿ, ಸಾಗಾಣಿಕೆ ಅವ್ರಿಗೆ ಕೊಡ್ರಿ, ಆದ್ರೆ ನಮ್ಮ ತಲೆ ಕಟ್ಟಬೇಡ್ರಿ ಅಂತೇಳಿ ಅವತ್ತು ಹೇಳಿದ್ವಿ. ಅಂದ್ರೆ ನಮ್ಮ ರೈತರ ತಲೆ ಕಟ್ಟಿ ನಮಗ್ ಮೋಸ ಮಾಡಿ ನೀವ್ ಆರಾಮಿರಾಕ್ ಹೋಗ್ಬೇಡ್ರಿ ಅಂತೇಳಿ ಒತ್ತಾಯ ಮಾಡಿದ್ವಿ. ಕಾರ್ಖಾನೆ ಅವರಿಗೆ ಬಹಳಷ್ಟು ಸಂಜೆ ಮಠ ಮೀಟಿಂಗ್ ಚಾಲು ಆಯ್ತು. 3 ಗಂಟೆಕ ನಾವೆಲ್ಲರೂ ಕೂಡ ಅವರಿಗೆ ಮತ್ತ ಜಿಲ್ಲಾಧಿಕಾರಿ ಏನ್ ಹೇಳ್ರು, ಇಲ್ಲ ನೀವು 3500 ರೂಪಾಯಿ ಕಟ್ಟಿ ಹೇಳಿದಿರಿ, ನಾವ್ ಅವ್ರ ಜೊತೆ ಸಭೆ ಮಾಡ್ತೀವಿ, ಸಭೆ ಮಾಡಿ ನಾವು ಒಂದು ನಿರ್ಣಯ ತಗೋತು ಅಂತ ಹೇಳಂದ್ರೆ ಅವ್ರಿಗೆ ಅವಕಾಶ ಕೊಟ್ಟು ಅವ್ರು ಏನ್ ಮಾಡ್ರಪ್ಪ ಅಂತಂದ್ರ ಎಷ್ಟು ತಲೆ ಹಿಡಕದಾರ ನೋಡ್ರಿ ಕಾರ್ಖಾನೆ ಅವ್ರ. 10 ವರ್ಷ 7 ವರ್ಷ ಅಂದ್ರೆ ಬರೀ 23,000 ರೂಪಾಯಿ ರೇಟ್ ಕೊಡತ್ತಾರು. ನಾವ್ ಏನಾರ ಕಾರ್ಖಾನೆ ಡಿಸ್ಕಷನ್ ಮಾಡತ್ತಾರೋ, DC ಗೌರವ ಕೊಡ್ತಾರ ಅಂತೇಳಿ ಡಿಸಿನೂ ಕೂಡ ಒಂದ್ 200-300 ರೂಪಾಯಿ ಏನಾರ ಗುದ್ದಾಡಿ ಒಪ್ಪಿಸ್ಬೇಕು ಅಂತೇಳಿ ಅವರೊಂದು ಪ್ರಯತ್ನ ಇತ್ತು. ನಮ್ಮ ಪರವಾಗಿ ನಿಜವಾಗಿಯೂ SP DC ಅವತ್ತು ಬಹಳ ಗಂಭೀರವಾಗಿ ಅವ್ರಿಗೆ ಒತ್ತಾಯನ ಹಾಕಿರು. ಅವ್ರೇನ್ ಹೇಳ್ರಪ್ಪ ಅಂತಂದ್ರ ಒಟ್ಟ 3050 ರೂಪಾಯಿ ಹಚ್ಚಿಕ್ 1 ರೂಪಾಯಿ ನಿಗಂಗಿಲ್ಲ ಅಂತ ಹೇಳ್ಬಿಟ್ರು. ಡಿಸಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಆಗಿಬಿಡ್ತು. ನಮಗ ಹೊರಗೆ ಬಂದವ್ರು ಅವ್ರಿಗೆ ಕಾಲ್ ಒಂದ್ ಸ್ವಲ್ಪ ಏನಿತ್ತು ಅರ್ಜೆಂಟ್, ಇಲ್ಲ ಅಧ್ಯಕ್ಷ ಅವ್ರು ಬರೀ 50 ರೂಪಾಯಿ ಹೆಚ್ಚಿಗೆ ಹೆಚ್ಚು ಕೊಡಕ್ ಆಗಂಗಿಲ್ಲ ಅನ್ನತ್ತಾರು. ನನಗೂ ಕೂಡ ಬೇಜಾರೈತಿ, ನಾನೊಂದ್ ಸ್ವಲ್ಪ ಗುಳಿಗೆ ತಗೊಂಡ್ಬರ್ತನು ಅಂತ ಹೇಳ್ಬಿಟ್ರು. ನಮಗಂತೂ ಸಿಕ್ಕಾಪಟ್ಟೆ ಟೆನ್ಷನ್ ಆಯ್ತು. ಅಟೋಡಿಗೆ ನಮ್ಮ ಹುಡುಗರಿಗೆಲ್ಲ ಹೇಳ್ಬಿಟ್ಟು ಅದೇನೋ ಒಂದು ಮೇನ್ ಗೇಟ್ ಐತಿ, ಎಲ್ಲ MDಗಳು ಒಳಗ್ ಹಾಕಿ ಪಟ್ನ ಗೇಟ್ ಕೀಲಿ ಹಾಕಿ ಅಲ್ಲೇ 3-4 ತಾಸು ಒಳಗ್ ಕುಣಿಸ್ಬಿಟ್ಟು ಅವ್ರನ್ನೆಲ್ಲ. ಒಟ್ಟ ಬಿಡ್ಲಿಲ್ಲ ಅವ್ರನ್ನ, 3-4 ತಾಸು ಬಿಡ್ಲಿಲ್ಲ. ಆಮೇಲೆ ಜಿಲ್ಲಾಧಿಕಾರಿ ಏನ್ ಹಾಕೋತ್ರು, ಈಗ ಅಧ್ಯಕ್ಷರ ನಾವೆಲ್ಲ ಅವ್ರನ್ನೆಲ್ಲ ಕರೆಸಿರ್ತು, ನಾನ ನೀವ ಒಂದು ಬೆಂಗಳೂರಿಗೆ ಶುಗರ್ ಕಮಿಷನರ್ ಹೊಸದಾಗಿ ಬಂದವ್ರ ಅವ್ರ 4 ದಿನ ಆಯ್ತು, ಅವ್ರಿಗೆ ಹೋಗಿ ಮನವರಿಕೆ ಮಾಡಿಕೊಡ್ರಿ, ಇಲ್ಲೆಲ್ಲ ನಾವು ಮೀಟಿಂಗ್ ಸೆಟ್ ಮಾಡ್ತು ಅಂತೇಳಿ ಜಿಲ್ಲಾಧಿಕಾರಿ ಇದ್ದವ್ರು ನಮ್ಮನ್ನ ಒಂದ 20 ಮಂದಿನ ಬೆಂಗಳೂರಿಗೆ ಕಳಿಸಿರು. ಬೆಂಗಳೂರಿಗೆ ಹೋದು MDಗಳು ಬಹಳ ಅವ್ರ ರಿಕ್ ಹಚ್ಚಿ ಅವ್ರನ್ನ ಗೋಳ್ ಮಾಡಿ ಬಿಡ್ತಕ್ಕಂತ ಕೆಲಸ ಚಟುವಟಿಕೆ ಅದೊಂದು ಮುಗೀತು. ಬೆಂಗಳೂರಿಗೆ ಹೋಗಿ ಮರುದಿವಸ ತಡ್ರಿ, ಇಲ್ಲ ಮೀಡಿಯಾದವ್ರ ಗಪ್ರಿ, ಅವ್ರು ಮೀಡಿಯಾದವ್ರ ಗಪ್ರಿ ಎಷ್ಟ್ ಸಲ ಹೇಳುದು ಅದನ್ನ, ಮೀಡಿಯಾದವ್ರ ನಮ್ಮ ಸಂಬಂಧ ಸುದ್ದಿ ಇರ್ಲಿ. ಈಗ ನಾ ಮಾತಾಡತ್ತನ್ನ ಈ ಕಡೆ ಕೇಳೋದೈತಿ, ಈ ಕಡೆ ಕಾಣೋದು ಕಾಣತಿಲ್ಪ, ಸುಮ್ಮನೆ ಸರಿ ಕೇಳ್ರಿ, ವಿಷಯ ಮರಿಸ್ಬಿಡ್ತೀರಿ ಹಿಂಗಾಗಿ ಅರ್ಧ. ಬೆಂಗಳೂರಿಗೆ ಹೋದು, ಬೆಂಗಳೂರಿಗೆ ಹೋಗಿ ಶುಗರ್ ಕಮಿಷನರ್ಗ ಸುಮಾರ ಸುಭಾಷ್ ಕಾಕ, ನಾವ ಬಾಗಲಕೋಟೆ ಟೀಮ್ ನಾವೆಲ್ಲ ಹೋಗಿ ಸುಮಾರು 4-5 ತಾಸ ಕಮಿಷನರ್ಗೆ ಹೇಳಿದ್ವು. ಕಮಿಷನರ್ ಏನಂದ, ಲಾಸ್ಟ್ ಒತ್ತಾಯ ಮಾಡಿದಕ್ಕ ಈ ಹಬ್ಬ ಐತಿ, ಒಂದ್ 2 ದಿನ ಹೋಗ್ಲಿ, ನಾನ ಜಿಲ್ಲಾಧಿಕಾರಿ ಮತ್ತು ನಾವು ಕೂಡಿ ಬಂದ ಕಾರ್ಖಾನೆ ಅವ್ರು ಇನ್ನೊಮ್ಮೆ ಕರೆದ CM chief secretary ಅಂದ್ರ 20 ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕು ಅಂತ ಹೇಳಿ ಅವ್ರ ಆರ್ಡರ್ ಹೊಡ್ಸ್ಕೊಂಡ್ ಬಂದ್ಬಿಟ್ರ. ನವೆಂಬರ್ 1 ತಾರೀಕು ಕಾರ್ಖಾನೆ ಚಾಲೂ ಮಾಡ್ಬೇಕಂತ ಸರ್ಕಾರನ ಆರ್ಡರ್ ಮಾಡೈತೆ.
ಮತ್ತ ಅವ್ರು ಯಾಕೆ ಲೆಕ್ಕ ಹಾಕಿದ್ರ, ಇನ್ ರೈತ ಸಂಘದವ್ರ ಈ ಕಬ್ಬು ಬೆಳೆಗಾರರು ಹೋರಾಟ ಮಾಡತ್ತಾರು, ಈ ಮಕ್ಕಳಿಗೆ ಮಾತ್ರ ರೊಕ್ಕ ಹೆಚ್ಚು ಕೊಡೋದಕ್ಕೈತಿ, ಇವ್ರನ್ನ ದಿಕ್ ತೆಪ್ಪಿಸ್ಬಿಡ್ನು ಅಂತೇಳಿ ಕಾರ್ಖಾನೆ ಮಾಲೀಕರೆಲ್ಲ ಕೂಡಿ 20 ತಾರೀಕ ಕಬ್ಬಿನ ಕಾರ್ಖಾನೆ ಚಾಲೂ ಮಾಡ್ಬೇಕಂತೇಳಿ ನಿರ್ಣಯ ಮಾಡ್ರು. ನಾವೆಲ್ಲ ಕೂಡ ಅಲ್ಲಿಂದ ಊರಿಗೆ ಹೋಗ್ಲಿಲ್ಲ, ಡೈರೆಕ್ಟ್ ಇಲ್ಲೇ ಗುರ್ಲಾಪುರ IB ಒಳಗ್ ಸೇರಿದು. ಇಲ್ಲ ಇವತ್ ಮೀಟಿಂಗ್ ಮಾಡ್ನು, ಹಿಂಗಾಗೈತಿ ಆರ್ಡ್ರ, ಏನಾರು ಮಾಡ್ಲೇಬೇಕಂತೇಳಿ ಇಲ್ಲಿ ನಿರ್ಣಯ ಮಾಡಿದ್ವು. ನಿರ್ಣಯ ಮಾಡಿದವ್ರ ಅವತ್ತ ಎಲ್ಲರೂ ಕೂಡಿ ಇಲ್ಲ, ನಮ್ಮ ಜಿಲ್ಲಾ ಉಸ್ತುವಾರಿ ಅವರ ಸತೀಶ್ ಜಾರಕಿಹೊಳಿ ಅವ್ರದ ಕಾರ್ಖಾನೆ ಐತಿ, ಈ ಜಿಲ್ಲಾ ಉಸ್ತುವಾರಿ ಅವರು ಎರಡು ಕಾರ್ಖಾನೆ ಅದಾವು. ಮೊದಲ ನಾಳೆ ಅವರ ಕಬ್ಬ ಕಟಾವು ಸಾಗಾಣಿಕೆ ಕೊಡತ್ತಾರು, ನಾಳಿನ ನಾಳೆ ಅವರಿಗೆ ನಾವ ಅದನ್ನ ಸ್ಟ್ರೈಕ್ ಮಾಡುವ ಅಂತೇಳಿ ನಿರ್ಣಯ ಮಾಡಿದ್ವು. ಸ್ಟ್ರೈಕ್ ಮಾಡುವ ಅಂತೇಳಿ ನಿರ್ಣಯ ಮಾಡಿ ಒಂದು ಸುಮಾರು ಒಂದು 500-800 ಸಾವಿರ ಜನ ಅಲ್ಲಿ ಸಂಗಿನ ಸರ್ಗಿ ಸರ್ಕಲ್ದಾಗ ಒಂದ್ 2 ತಾಸು ಬಂದ್ ಮಾಡಿ ಅಲ್ಲಿಂದ ರೈಲಿ ಮುಖಾಂತರ ಹೋಗಿ ಸುಮಾರು ಸಂಚಾರ ಮಟ್ಟ ಪ್ರತಿಭಟನೆ ಮಾಡಿ ಅವತ್ ಜಿಲ್ಲಾ ಉಸ್ತುವಾರಿಗೆ ಇರ್ತಕ್ಕಂಥ MD ಅವರ ಮಾತಾಡಿ ಸಂಪರ್ಕ ಮಾಡಿ, ಏ ಇಲ್ಲ ನಾವು ಕಾರ್ಖಾನೆ ಚಾಲೂ, ಸುಮಾರು ಕಾರ್ಖಾನೆಗಳಿಗೆಲ್ಲ ಭೇಟಿ ಕೊಟ್ಟು ಯಾವ ಕಾರ್ಖಾನೆ ಚಾಲೂ ಮಾಡಂಗಿಲ್ಲ, ಬೆಲೆ ನಿಗದಿ ಮಾಡೇ ಮಾಡ್ಬೇಕಂತೇಳಿ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಕಾರ್ಖಾನೆಗಳು ಕೂಡ ಬಂದಿರ್ತಕ್ಕಂಥ ಕೆಲಸ ಮಾಡಿದ್ವು. ಮಹಾರಾಷ್ಟ್ರ ಹೊಂಟಿದ್ ಕಬ್ಬ, ಮಹಾರಾಷ್ಟ್ರ ಹೊಂಟಿರ್ತಕ್ಕಂಥ ಕಬ್ಬಣ್ಣ ನಮ್ಮ ಮಲ್ಲಪ್ಪ ಅಂಗಡಿ ಹಲವಾರು ನಮ್ಮೆಲ್ಲ ಮುಖಂಡರು ರಾತ್ರಿ ಆಗಲಿ 5-6 ದಿನ ಯಾರೂ ನಿದ್ದೆ ಮಾಡಿಲ್ಲ. ರಾತ್ರಿ 12, 3 ಗಂಟೆ, 4 ಗಂಟೆ ಮಟ್ಟ ನಿಂತ ಎಲ್ಲಾ ಗಾಡಿಗಳನ್ನ ಬಂದ್ ಮಾಡಿದ್ವು. ನಂತರ ಏನಾಯ್ತಪ್ಪ ಅಂತಂದ್ರ ಅಲ್ಲಿ ಅಮೀದವಾಡ ಫ್ಯಾಕ್ಟ್ರಿ ಅಂತೇಳಿ ಮಹಾರಾಷ್ಟ್ರದವ ಒಬ್ಬ ಪುಣ್ಯಾತ್ಮ ಅವ ಕಬ್ಬು ಒಯ್ಯತ್ತಿದ್ದ. ಅವ್ರಿಗೆ ನಾವ್ ಹೇಳಿದ್ವು, ಗಾಡಿ ಬಂದ್ ಮಾಡಿದ್ರಲ್ಲೋ, ನಾವು ಬಂದ್ ಮಾಡಿದ್ವು, ನಿಂದ ಏನೈತ್ ರೇಟ್ ಘೋಷಣೆ ಮಾಡತ್ತೇಳಿ ರಾಯಬಾಗ್ ಸರ್ಕಲ್ದಾಗ ಅವನ ಕರೆದ. ನಾವ್ ಏನ್ ಹೇಳಿದ, 3410 ರೂಪಾಯಿ ಕಟಾವು ಸಾಗಾಣಿಕೆ ಬಿಟ್ಟ, ನಾವ 100 ಕಿಲೋಮೀಟರ್ ಐತೆ ಅವಂದ, ಕಟಾವು ಸಾಗಾಣಿಕೆ ಬಿಟ್ಟ 3410 ರೂಪಾಯಿ ಕೊಡ್ತು ನಂತರ ಇರ್ಲಿ ಬಿಡು, ಒಂದ್ ಸ್ವಲ್ಪ ನಮಗೂ 100 ಕಡಿಮೆ ಆಗುವ ತಕ್ಕರೆ ಮಹಾರಾಷ್ಟ್ರದ ಒಯ್ಯತನು 410 ರೂಪಾಯಿ ಕೊಡತನ 3410 ರೂಪಾಯಿ ಅಂತೇಳಿ ನಮ್ಮ ಮಲ್ಲಪ್ಪಣ್ಣ ನಮ್ಮೆಲ್ಲ ಮುಖಂಡರು ಸೇರಿ ಅವಂಗೊಂದು ಮಾಲಿ ಹಾಕಿ.